It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ದಲಿತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬುದ್ಧವಾಸಿ ಬುದ್ಧಘೋಷ ದೇವೇಂದ್ರ ಹೆಗಡೆ ಅವರ ನುಡಿ ನಮನ ಕಾರ್ಯಕ್ರಮವನ್ನು ಅಕ್ಟೋಬರ್ ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ರಾಯಚೂರು ನಗರದ ಸರ್ಕಾರಿ ನೌಕರರ ಭವನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಏರ್ಪಡಿಸಲಾಗಿದೆ ಎಂದು ಹಿರಿಯ ಮುಖಂಡ ರವೀಂದ್ರನಾಥ್ ಪಟ್ಟಿ ತಿಳಿಸಿದರು. ಪತ್ರಿಕಾ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬುದ್ಧವಾಸಿಯಾಗಿರುವ ದೇವೇಂದ್ರ ಹೆಗಡೆಯವರು ದೇವದುರ್ಗ ತಾಲೂಕಿನ ಸುಂಕೇಶ್ವರಾಳ ಗ್ರಾಮದಲ್ಲಿ ಜನಿಸಿದರು. ವಿದ್ಯಾರ್ಥಿ ಜೀವನದಿಂದಲೇ ದಲಿತ ಸಂಘರ್ಷ ಸಮಿತಿಯ ಸಕ್ರಿಯ ಹೋರಾಟಗಾರರಾಗಿದ್ದ ಅವರು ದಲಿತ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯ ಸಂಚಾಲಕರಾಗಿ ಸೇವೆ ಸಲ್ಲಿಸಿದರು. ಗುಲ್ಬರ್ಗಾದಲ್ಲಿ ರಾಜ್ಯ ಮಟ್ಟದ ವಿದ್ಯಾರ್ಥಿ ಸಮಾವೇಶವನ್ನು ನಡೆಸಿ ಹೆಂಡ ಬೇಡ, ಸರಾಯಿ ಬೇಡ, ಹೋಬಳಿಗೆ ಒಂದು ವಸತಿ ಶಾಲೆ ಬೇಕು ಎಂಬ ನಿರ್ಣಯವನ್ನು ಕೈಗೊಂಡು ರಾಜ್ಯಾದ್ಯಂತ ಹೋರಾಟ ಮಾಡಿದ ಫಲವಾಗಿ ಇಂದು ವಸತಿ ಶಾಲೆಗಳು ಸ್ಥಾಪನೆಗೊಂಡಿವೆ ಎಂದು ನೆನಪಿಸಿದರು. ಅವರು ಸುಂಕೇಶ್ವರಾಳ ಗ್ರಾಮದಲ್ಲಿ ಕೆರೆಯ ಹೋರಾಟ ನಡೆಸಿ ಎರಡ್ನೂರ ಐವತ್ತು ಕುಟುಂಬಗಳಿಗೆ ಭೂಮಿ ಹಂಚಿಕೆ ಮಾಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ದೇವದುರ್ಗ ಘಟಕದ ಸರ್ವಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಆರ್ಎನ್ಬಿಸಿ ಕಾಲುವೆ ನೀರಾವರಿ ಹೋರಾಟಕ್ಕೂ ನೇತೃತ್ವ ನೀಡಿದರು. ಪುರಸಭೆ ಯೋಜನಾಧಿಕಾರಿಯಾಗಿ ಹಾಗೂ ಅನೇಕ ನಗರಸಭೆಗಳಲ್ಲಿ ಆಯುಕ್ತರಾಗಿ ಸೇವೆ ಸಲ್ಲಿಸಿ ಸುರಪುರ, ಶಹಾಪುರ ಮತ್ತು ಕೆಂಭಾವಿಯಲ್ಲಿ ಬುದ್ಧ ವಿಹಾರ ನಿರ್ಮಾಣಕ್ಕೆ ಶ್ರಮಿಸಿದರು. ಬೌದ್ಧ ಧರ್ಮದ ಬೆಳವಣಿಗೆಗಾಗಿ ಸಾಹಿತ್ಯ ರಚನೆ, ಧ್ವನಿ ಸುರಳಿಗಳ ಮೂಲಕ ಜನಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ತೊಡಗಿದ್ದರು. ವೀರಪ್ಪ ಮೊಯ್ಲಿ ಸರ್ಕಾರದ ಅವಧಿಯಲ್ಲಿ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಸರ್ಕಾರವೇ ಶುಲ್ಕವನ್ನು ಭರಿಸಬೇಕೆಂಬ ಅವರ ಒತ್ತಾಯದಿಂದ ಆ ಯೋಜನೆ ಜಾರಿಯಲ್ಲಿದೆ. ತಮ್ಮ ಗ್ರಾಮದಲ್ಲೇ ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಭೂಮಿಯನ್ನು ದಾನ ನೀಡಿ ಐವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಕಟ್ಟಡ ನಿರ್ಮಿಸಿ ಕೊಡುಗೆ ನೀಡಿದ್ದಾರೆ ಎಂದರು. ದಲಿತ ಪರ ಚಿಂತಕರಾದ ಎಂಆರ್ ಭೇರಿ ಮಾತನಾಡಿ, ದೇವೇಂದ್ರ ಹೆಗಡೆಯವರು ನಿಷ್ಠಾವಂತ ಹೋರಾಟಗಾರರು. ತಪ್ಪು ಮಾಡಿದವರನ್ನು ಗದರಿಸಿ ತಿದ್ದುವ ಸ್ವಭಾವ ಹೊಂದಿದ್ದರು. ಯುವ ವಯಸ್ಸಿನಿಂದಲೇ ಜನರ ನ್ಯಾಯಕ್ಕಾಗಿ ಹೋರಾಡಿದರು. ಶಹಾಪುರದ ಬುದ್ಧ ಮಲಗಿದ ಬೆಟ್ಟದ ಮಹತ್ವವನ್ನು ಸಾಹಿತ್ಯದ ಮೂಲಕ ನಾಡಿಗೆ ಪರಿಚಯಿಸಿದರು. ಅವರ ಅಕಾಲಿಕ ನಿಧನ ನೋವಿನ ಸಂಗತಿ. ನುಡಿನಮನ ಕಾರ್ಯಕ್ರಮದಲ್ಲಿ ಧಮ್ಮ ಧ್ವಜ ಹಾಗೂ ನೀಲಿ ಧ್ವಜ ಆರಿಸುವ ಮೂಲಕ ಗೌರವ ಸಲ್ಲಿಸಲಾಗುವುದು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ನಾಯಕರು, ಸ್ಥಳೀಯ ಮುಖಂಡರು, ದಲಿತ ಸಂಘಟನೆಗಳ ಹೋರಾಟಗಾರರು, ಬೌದ್ಧ ಉಪಾಸಕರು, ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು ಹಾಗೂ ಸರ್ಕಾರಿ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಹೇಳಿದರು.
ಮತ್ತು ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ಇಂದು ಪತ್ರಿಕಾಗೋಷ್ಠಿ ಕರೆದಿದ್ದು, ಪತ್ರಿಕಾಗೋಷ್ಠಿಯ ಉದ್ದೇಶ ನಮ್ಮ ಆತ್ಮೀಯ ಗೆಳೆಯರು ಮತ್ತು ಸಂಘಟನೆ ಒಡನಾಡಿಗಳಾದ ಬುದ್ಧಘೋಷ್ ದೇವೇಂದ್ರ ದೇವೇಂದ್ರ ಹೆಗಡೆಯವರು ಇಪ್ಪತ್ತೊಂದನೇ ತಾರೀಕು ಕಳೆದ ತಿಂಗಳು ಬುದ್ಧವಾಸಿಯಾಗಿದ್ದಾರೆ. ಅವರ ನೆನಪಿನಾರ್ಥವಾಗಿ ರಾಯಚೂರು ನಗರದ ದಿನಾಂಕ ಅಕ್ಟೋಬರ್ ಐದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಬುದ್ಧವಾದ ದೇವೇಂದ್ರ ಹೆಗಡೆಯವರ ನುಡಿ ನಮನ ಕಾರ್ಯಕ್ರಮವನ್ನು ಸರ್ಕಾರ ನೌಕರ ಭವನದ ಅಂಬೇಡ್ಕರ್ ಸರ್ಕಲ್ ಏರ್ಪಡಿಸಲಾಗಿದೆ. ಅದರ ಅಂಗವಾಗಿ ಇಂದು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಬುದ್ಧಘೋಷ್ ದೇವೇಂದ್ರ ಹೆಗಡೆಯವರು ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬುದ್ಧವಾಸಿಯಾಗಿದ್ದು, ಇವರು ರಾಯಚೂರು ಜಿಲ್ಲೆಯ ದೇವದೂರು ತಾಲೂಕಿನ ಸುಂಕೇಶ್ವರ ಗ್ರಾಮದವರಾಗಿದ್ದು, ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ದೇವದೂರು ತಾಲೂಕಿನಲ್ಲಿ ಮುಗಿಸಿ, ಪ್ರೌಢ ಶಿಕ್ಷಣವನ್ನು ಗಂಗಾವತಿ ತಾಲೂಕಿನಲ್ಲಿ ಮುಗಿಸಿ, ಪಿ ಯು ಸಿಯನ್ನು ಕುಷ್ಟಗಿ ತಾಲೂಕು ಮುಗಿಸಿ, ತಮ್ಮ ಬಿ ಎ ಮತ್ತು ಎಂ ಫಿಲ್ ಪಿ ಎಚ್ ಡಿಯನ್ನು ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಮುಗಿಸಿದ್ದಾರೆ. ಮುಗಿಸಿದ ಸ ಶಿಕ್ಷಣ ತಮ್ಮ ವಿದ್ಯಾರ್ಥಿ ಸಂಘ ವಿದ್ಯಾರ್ಥಿ ಜೀವನದಲ್ಲಿ ಅವರು ದಲಿತ ಸಂಘಟನೆಯ ಕಾರ್ಯಕರ್ತರಾಗಿ ಅವರು ದಲಿತ ಸಂಘರ್ಷ ಸಮಿತಿಯ ಮತ್ತು ವಿದ್ಯಾ ಅಂಗಸಂಸ್ಥೆಯಾದ ವಿದ್ಯಾರ್ಥಿ ಸಂಘಟನೆಯ ರಾಜ್ಯ ಸಂಚಾಲಕರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅವರ ಅವಧಿಯಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಎರಡನೇ ರಾಜ್ಯ ಸಮ್ಮೇಳನ ಯಶಸ್ವಿಯಾಗಿ ಮುಗಿಸಿ ಅಲ್ಲಿ ಒಂದು ಪ್ರಮುಖವಾದ ನಿರ್ಣಯ ತೆಗೆದುಕೊಳ್ಳುತ್ತಾರೆ. ನಮಗೆ ಎಂಡ ಬೇಡ, ಸರಾಯಿ ಬೇಡ, ವಸತಿ ಶಾಲೆಗಳು ಬೇಕಂತೇಳಿ ಹೋರಾಟ ಮಾಡಿ ಹುಬ್ಬಳ್ಳಿಗೆ ಒಂದು ವಸತಿ ಶಾಲೆ ಮಾಡಬೇಕಂತೇಳಿ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ವೀರೇಂದ್ರ ಪಾಟೀಲ್ ಸರ್ಕಾರದಲ್ಲಿ ಅವಾಗ ರಾಜ್ಯದಲ್ಲಿ ಹುಬ್ಬಳ್ಳಿಗೊಂದು ವಸತಿ ಶಾಲೆಗಳನ್ನು ಮಾಡಿ ಈಗ ಪ್ರತಿ ಹುಬ್ಬಳ್ಳಿಗೆ ಒಂದು ಎರಡು ಮೂರು ವಸತಿ ಶಾಲೆಗಳನ್ನು ನಾವು ಕಾಣಬಹುದಾಗಿದೆ. ಈಗ ಅವರು ತಮ್ಮ ಜೀವನ ಅವಧಿಯಲ್ಲಿ ದಲಿತ ಸಂಘಟನೆ ಜೊತೆಗೆ ಬೌದ್ಧ ಸಂಘಟನೆಗೆ ಗುರುತಿಸಿಕೊಂಡು ಅವರು ತಮ್ಮ ಬೌದ್ಧ ಸಾಹಿತಿಯಾಗಿ ಮತ್ತು ಹಲವಾರು ಕ್ಯಾಸೆಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅವರು ತಮ್ಮ ವಿದ್ಯಾರ್ಥಿ ದಶೆಯಲ್ಲಿ ಹೋರಾಟ ಸಮಯದಲ್ಲಿ ಅವರು ಸರ್ಕಾರಿ ಸೇವೆಗೆ ಮುನ್ಸಿಪಾಲ್ಟಿಯಲ್ಲಿ ಯೋಜನಾ ಅಧಿಕಾರಿಯಾಗಿ ನೇಮಕಗೊಂಡು ಪುರಸಭೆ ಅಧಿಕಾರಿಯಾಗಿ ಮತ್ತು ನಗರಸಭೆಯ ಪೌರಾಯುಕ್ತರಾಗಿ ಕೆಲಸ ಮಾಡುತ್ತಿರುವ ಸುರಪುರ, ಶಾಪೂರು, ಕೆಂಬಾವಿ ಇನ್ನಿತರಗಳಲ್ಲಿ ಬುದ್ಧವಿಹಾರಗಳು ಕಟ್ಟು ಕಟ್ಟಿಸಲು ಅವರು ತಮ್ಮ ಶ್ರಮ ವಹಿಸಿದ್ದಾರೆ. ಅವರು ಸುಂಕೇಶ್ವರ ಗ್ರಾಮದಲ್ಲಿ ಕೆರೆ ಅಂಗಳವನ್ನು, ಸರ್ಕಾರಿ ಕೆರೆ ಅಂಗಳವನ್ನು ಹೋರಾಟ ಮಾಡಿ ಇನ್ನೂರೈವತ್ತು ಜನರಿಗೆ ಹಕ್ಕುಪತ್ರ ಕೊಡಿಸಿದ್ದಾರೆ. ಇವತ್ತು ದೇವದೂರು ತಾಲೂಕಿಗೆ ಎನ್ ಆರ್ ಬಿ ಸಿ ಕಾಲುವೆ ಬರಬೇಕಾದರೆ ಸಹ ಆ ಹೋರಾಟದಲ್ಲಿ ಮುಂಚೂಣಿಯಾಗಿ ದೇವೇಗೌಡರು ಅವರು ಬಂದಾಗ ಒಂದು ಹಾಡುಗಳ ರಚಿಸುವ ಮೂಲಕ ಇಡೀ ತಾಲೂಕಿನಂತ ನಾವು ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹೋ ಎಲ್ಲ ಸಂಚರಿಸಿ ಇವತ್ತು ಸಂಘಟನೆ ಮಾಡಿದ್ದು ಒಂದು ಅವರಿಗೆ ಶ್ರೇಯಸ್ಸು ಅವರಿಗೆ ಸಿಗ್ತದೆ. ಕಳೆದ ಕಳೆದ ಸಲ ದೇವದೂರು ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸಭೆ ಸಂಘಟನೆ ಸರ್ವಾಧಿಕಾರಿ ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದು ಸಹ ಅವರಿಗೆ ಗೌರವವಿದೆ. ಅಂತ ಮತ್ತು ಅವರು ಕೆಲವು ದಲಿತ ಸಂಘಟನೆ ಮುಖಂಡರು ಕೆಲವು ಹಳ್ಳಿಗಳಲ್ಲಿ ಕೆಲವು ನಾವು ವಿರೋಧ ಆಗಿರ್ತೀವಿ ಎಲ್ಲರಿಗೆ. ಆದರೆ ದಲಿತ ಅವರು ಸುಂಕೇಶ್ವರ ಗ್ರಾಮದ ಗ್ರಾಮದ ಎಲ್ಲರ ಜೊತೆಗೆ ಒಡನಾಡಾಗಿದ್ದರು. ಮತ್ತು ಗೌಡತಿ ಸಾಹುಕಾರ ಶಿವಮ್ಮ ಎಂಬಾಕೆ ಅವರು ಒಡೆಯಲ್ಲಿ ಹಾಕಿಕೊಂಡು ತನ್ನ ಮಗನಾಗಿ ಜೀವನ ಮಾಡಿದರು. ಅವತ್ತು ಅವರು ಅಂತಿಮ ಸಂಸ್ಕಾರ ಇಡೀ ಊರಲ್ಲಿ ಒಬ್ಬರು ಸಹ ಅಡುಗೆ ಮಾಡದೆ ಎಲ್ಲರೂ ಸಹ ಅವತ್ತು ಎಲ್ಲ ಭಾಗವಹಿಸಿದ್ದು ವಿಶೇಷವಾಗಿತ್ತು. ನಾವೇನು ಕೆಲವು ಹಳ್ಳಿಗಳಲ್ಲಿ ಗೌಡರಿಗೆ ವಿರುದ್ಧವಾಗಿರ್ತೀವಿ, ಕೆಲವು ಜನರಿಗೆ ವಿರುದ್ಧ. ಆದರೆ ಅವರು ನೂರಕ್ಕೆ ನೂರು ಪರ್ಸೆಂಟ್ ಅಲ್ಲಿ ಅವತ್ತು ಆಗಿರೋದು ಬಹಳ ದೊಡ್ಡ ಸಂತೋಷ ಸಂಗತಿ ಅವರಿಗೆ. ಆದ್ದರಿಂದ ನಾವು ದಲಿತ ಸಂಘಟನೆ ಪ್ರಗತಿಪರ ಸಂಘಟನೆಯಿಂದ ಎನ್ ಜಿ ಒ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಆದ್ದರಿಂದ ನಾವು ಪತ್ರಿಕಾಗೋಷ್ಠಿ ಮೂಲಕ ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿ ಒಕ್ಕೂಟ ಮತ್ತು ಎಲ್ಲರಿಗೂ ವಿನಂತಿಸ್ಕೊಳ್ತೇವೆ, ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮ ಪತ್ರಿಕಾಗೋಷ್ಠಿ ಮೂಲಕ ತಾವು ವಿನಂತಿಸ್ಕೊಳ್ತೇವೆ. ಅದೇ ಮಾಧ್ಯಮದವರು ವಿನಂತಿಸ್ಕೊಳ್ತೇವೆ. ಅವತ್ತು ಹನ್ನೊಂದು ಹನ್ನೆರಡು ಗಂಟೆಗೆ ತಾವು ಟಿ ತಮ್ಮ ಮಾಧ್ಯಮಗಳ ಮುಖಾಂತರ ತಾವು ವರದಿಗಾರರನ್ನು ಮತ್ತು ಕ್ಯಾ ಅದೇ ರೀತಿಯಾಗಿ ನಮ್ಮ ಇನ್ನೊಂದು ಹೋರಾಟಗಾರರು ಮತ್ತು ಅವರ ಜೊತೆಗೆ ಒಡನಾಡಿ ಒಂದೇ ತಾಲೂಕದವರು ಪಕ್ಕದ ಗ್ರಾಮದವರಾದ ನಮ್ಮ ಎಂ ಆರ್ ಬೇರಿಯವರು ಅವ್ರ ಬಗ್ಗೆ.
ಅವರು ನಮ್ಮ ಪಕ್ಕದ ಹಳ್ಳಿಯವರು ಅಂತ ನಮ್ಗೆ ಗೊತ್ತಿರಲಿಲ್ಲ. ನಾನು ಇಲ್ಲಿ ಪಿ ಯು ಸಿ ಓದುವಾಗ ಎಂಬತ್ತಾರು ಎಂಬತ್ತೇಳರಲ್ಲಿ ನಾನು ದಲಿತ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕನಾಗಿದ್ದೆ. ಆ ಸಂದರ್ಭದಲ್ಲಿ ಅವರು ರಾಜ್ಯ ಸಂಚಾಲಕನಾಗಿದ್ದರು. ರಾಜ್ಯ ಸಂಚಾಲಕರವರು ಎರಡು ಅವಧಿಗೆ ಮುಂದುವರೆದರು. ತೊಂಬತ್ಮೂರು ತನಕ ಅವರು ರಾಜ್ಯ ಸಂಚಾಲಕರಾಗಿ ಇದ್ದರು. ನಾನು ಸಹ ಇಲ್ಲಿ ಜಿಲ್ಲಾ ಸಂಚಾಲಕನಾಗಿದ್ದೆ. ಅವರ ಒಡನಾಟ ನಮ್ಮ ಮೇಲೆ ಬಹಳ ಪ್ರಭಾವ ಬೀರಿತ್ತು ಅಂತ ಅನ್ನೋದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
చచ్చిపోతుంది సార్. చచ్చిపోతుంది శాలరీ సార్.
ಅವರು ಬಹಳ ಸಚ್ಚಾರಿತ್ರವಾಗಿದ್ದರು, ನುಡಿದಂಗೆ ನಡ್ಕೊಳ್ತಿದ್ರು, ಎಲ್ಲಿಯೂ ಸಹ ಕಪ್ಪು ಚುಕ್ಕಿರಲಿಲ್ಲ.
ఏమారది డిమాండ్.
ಅವ್ರಿಗೆ ಒಂದು ಮುಂಗೋಪ ಅಂತ ಅನ್ನೋಂಥದ್ದು ಬಿಟ್ಟರೆ ಮತ್ತೆ ಏನಿರಲಿಲ್ಲ. ಸಾಮಾನ್ಯವಾಗಿ ಕಾರ್ಯಕರ್ತರಿಗೆ ಅವರು ಹೇಳ್ತಿದ್ರು, ಹೇಳ್ದೆ ಹೇಳಿದ್ದನ್ನು ಕೇಳದಿರುವಾಗ ಕಾರ್ಯಕರ್ತರಿಗೆ ಹಿರಿಯ ತಮ್ಮ ಸಂಗಾತಿಗಳಿಗೆ ಕೈ ಮಾಡಿದ್ದು ಉಂಟು. ಅಂತ ಒಂದು ಶಿಸ್ತಿನ ಸಿಪಾಯಿ ಆಗಿದ್ದರು ಅವರು. ಅದೇ ಕಾಲಕ್ಕೆ ಕೊನೆಗಾಲಕ್ಕೆ ಅವರು ಬುದ್ಧ ಧರ್ಮವನ್ನು ಭರಿಸಬೇಕು, ದಲಿತರೆಲ್ಲರೂ ಮೂಲ ಬುದ್ಧಿಸ್ಟರಾಗಿದ್ದರು. ಅಂಬೇಡ್ಕರ್ ಅವರು ನಾನು ಬೇರೆ ಧರ್ಮಕ್ಕೆ ಹೋಗಿಲ್ಲ, ಈ ನೆಲದ ಮೂಲ ಧರ್ಮ ಬೌದ್ಧ ಧರ್ಮಕ್ಕೆ ಹೋಗ್ತಿದ್ದೀನಿ, ಮರಳಿ ಮನೆಗೆ ಹೋಗ್ತೇನೆ ಅಂತ ಹೇಳಿದ್ರೆ, ಹಂಗೆ ದಲಿತ ಚಳುವಳಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು, ಅಂಬೇಡ್ಕರ್ ದಾರಿಯಲ್ಲಿ ನಡಿಬೇಕು ಅನ್ನುವಂಥ ಬಹಳ ಉತ್ಕಟವಾದಂಥ ಇಚ್ಛೆಯನ್ನ ಹೊಂದಿದ್ರು. ಅದ್ರ ಕಾರಣವಾಗಿಯೇ ಅವತ್ತು ಒಬ್ಬ ಸಂಘಟಕರ ಜೊತೆ ಮಾತಾಡ್ತಿದ್ರಂತೆ. ಮಾತಾಡ್ತಾ ಮಾತಾಡ್ತಾನೆ ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆಗೆ ಅವ್ರು ಊಟ ಮಾಡಿ ಮುಗಿಸ್ಕೊಂಡು ವಾಕಿಂಗ್ ಮಾಡುವಾಗ ಮಾತಾಡ್ತಾ ಮಾತಾಡ್ತಾನೆ ಅವ್ರು ಕುಸಿದು ಬಿದ್ದರಂತೆ. ಕುಸಿದು ಬೀಳುವಾಗ ಸಾಮಾನ್ಯವಾಗಿ ಯಾರೋ ನೋಡುವ ನೋಡೋರು ಏನಂದ್ರೆ ಯಾರೋ ಕುಡಿದು ಬಿದ್ದಿರ್ಬೋದು ಅಂತ ಅನ್ಕೊಂಡಿದ್ದಾರೆ. ಹನಿ ಬ ಮಳೆ ಬರಕತ್ತಿತ್ತಂತ, ಮಳೆ ಬರುವಾಗಲೂ ಸಹ ಎದ್ದಿಲ್ಲ ಅನ್ನೋ ಕಾರಣಕ್ಕಾಗಿ ಯಾರೋ ಎದ್ ಎದ್ದಳವಲ್ರಂತ ನೋಡಿದಾಗ ಇನ್ನೂ ಅವರು ಜೀವ ಇತ್ ಇತ್ತಂತ ಎದುರಿಸಿ ಬಿಡ್ತಿದ್ರಂತ. ಆ, ಮತ್ತೆ ದವ್ ಅವ್ರ ಮನೆಗೆ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿ ದವಾಖಾನೆಗೆ ಕರ್ಕೊಂಡು ಹೋಗಿದ್ದಾರೆ ಪಕ್ಕದವರೆಲ್ಲ ಸೇರ್ಕೊಂಡು.
ಹೋಗಿರುವಾಗ ಅವರು ಉಳಿಲಿಲ್ಲ. ಅದು ಅವ್ರಿಗೆ ಎರಡು ಸ್ಟಂಟ್ ಹಾಕಿದ್ರು. ಭಾಳ ಎಚ್ಚರವಾಗಿರ್ಬೇಕನ್ನೋಂಥ ಡಾಕ್ಟರ್ ಸಲಹೆಗಳನ್ನು ಕೊಟ್ಟಿದ್ರು. ಆದರೆ ಅವರು ನಮಗನಿಸದ ಬುದ್ಧ ಧರ್ಮದ ಕಡೆಗೆ ಅವ್ರಿಗಿರ್ತಕ್ಕಂಥ ಉತ್ಕಟ ಹೆಚ್ಚೆ ಅವರ ಒಂದು ಆತಂಕವನ್ನು ಜಾಸ್ತಿ ಮಾಡಿ ಮೋಸ್ಟ್ಲಿ ಅವರು ಹೃದಯಾಘಾತಕ್ಕೆ ಒಳಗಾದರು ಅನ್ನೋಂಥದ್ದು ದುಃಖದ ಸಂಗತಿ. ಖಂಡಿತ ನಾವು ಅವರ ಅಂತ್ಯ ಸಂಸ್ಕಾರಕ್ಕೆ ಹೋಗಿದ್ವಿ. ನಾವು ಆ ಊರಿನಲ್ಲಿ ಸಂಘಟನೆ ಮಾಡುವಾಗ ಸಹ ಅವ್ರ ಜೊತೆಗಿದ್ದೀವಿ. ಇಡೀ ಊರು ಅವರನ್ನು ಹೆಗಡೆ ಸಾಬ್ ಅಂತ ಕರಿತಿದ್ರು. ಇಡೀ ಊರು ಯಾವುದೇ ಜಾತಿ ಜನಾಂಗದವರಲ್ಲಿ ಹೆಗಡೆ ಸಾಬ್ ಬಂದನಪ್ಪ ಅಂತ ಅವ್ರನ್ನ ಬಂದು ಮಾತಾಡಿಸ್ತಕ್ಕಂಥ ಒಂದು ಏನು ಗುಣಗಳನ್ನು ಅವ್ರು ಹೊಂದ್ಕೊಂಡಿದ್ರು. ಇಡೀ ಊರನ್ನು ತಮ್ಮ ಕುಟುಂಬ ಅಂತ ಭಾವಿಸ್ತಿದ್ರು.
ಈ ಸಂದರ್ಭದಲ್ಲಿ ವೈ ನರಸಪ್ಪ, ಕೆ ನರಸಿಂಹಲು ನೆಲಹಾಳ, ರಾಜು ಪಟ್ಟಿ, ಭಾಸ್ಕರ್ ರಾಜ್, ಯಲ್ಲಪ್ಪ ಬೊಮ್ಮನಾಳ, ಮಹೇಶ್, ಕೆ ಸಂತೋಷ್, ಪ್ರಸಾದ್ ಆಶಾಪುರು ಹಾಗೂ ಇನ್ನಿತರರು ಇದ್ದರು.